ಸರ್ಕಾರಗಳು ಸರಿಯಾದಂತಹ ಯೋಚನೆ ಇಲ್ಲದೇ ಯಾವುದೋ ಒಂದು ಕಾನೂನನ್ನು ತರೋದಕ್ಕೆ ಹೊರಟ್ರೆ ಏನೇನು ಅನಾಹುತಗಳು ಸಂಭವಿಸ್ಬೋದು ಅನ್ನುವಂಥದ್ದಕ್ಕೆ ಬಹಳ ಒಳ್ಳೆಯ ಉದಾಹರಣೆ ಅಮೇರಿಕಾದ ಪೌರತ್ವಕ್ಕೆ ಸಂಬಂಧಪಟ್ಟಿರುವಂತಹ ಕಾಯ್ದೆ. ಫೆಬ್ರವರಿ ಇಪ್ಪತ್ತರಿಂದ ಹುಟ್ಟುವಂತಹ ವಿದೇಶಿ ಮಕ್ಕಳಿಗೆ, ಅಂದರೆ ವಿದೇಶಿ ದಂಪತಿ ಅಮೇರಿಕಾದಲ್ಲಿ ಯಾರು ನೆಲೆಸಿರ್ತಾರೆ ಅವರಿಗೆ ಹುಟ್ಟುವಂತಹ ಮಕ್ಕಳಿಗೆ ಅಮೇರಿಕಾದ ಪೌರತ್ವ ಸಿಗೋದಿಲ್ಲ. ಇಂಥದ್ದೊಂದು ಕಾಯ್ದೆಯನ್ನು ಟ್ರಂಪ್ ಸರ್ಕಾರ ಅಧಿಕಾರ ಸ್ವೀಕರಿಸ್ತಾ ಇದ್ದಂತೆಯೇ ಆ ಒಂದು ಮಸೂದೆಗೆ ಅಂಕಿತವನ್ನು ಹಾಕಿ ಅದನ್ನು ಜಾರಿಗೊಳಿಸೋದಕ್ಕೆ ಮುಂದಾದರು. ಇವತ್ತದಕ್ಕೆ ಅಮೆರಿಕದ ಕೋರ್ಟ್ ತಡೆಯನ್ನು ಕೊಟ್ಟಿದೆ. ಆದರೆ ಇದರ ಅಡ್ಡ ಪರಿಣಾಮ, ಜನರ ಮೇಲೆ ಆಗಿರುವಂತಹ ಪರಿಣಾಮವನ್ನು ನೋಡ್ತಾ ಹೋದರೆ ಫೆಬ್ರವರಿ ಹತ್ತೊಂಬತ್ತರೊಳಗಡೆ ಹೆರಿಗೆ ಮಾಡಿಸ್ಕೊಳ್ಳೋದಕ್ಕೆ ಹಲವು ತಾಯಂದಿರು ಅಮೆರಿಕಾದಲ್ಲಿ ಈಗ ಆಸ್ಪತ್ರೆಗಳಿಗೆ ಮುಗಿಬೀಳ್ತಾ ಇದ್ದಾರೆ.
ಅಮೆರಿಕದ ನೂತನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಹಿನ್ನಡೆ. ಜನ್ಮಸಿದ್ಧ ಪೌರತ್ವ ಹಕ್ಕು ರದ್ದು ನಿರ್ಧಾರಕ್ಕೆ ಕೋರ್ಟ್ ತಡೆ. ಜನವರಿ ಇಪ್ಪತ್ತರಂದು ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ್ರು. ವೈಟ್ಹೌಸ್ಗೆ ಕಾಲಿಟ್ಟ ಕೆಲವೇ ಗಂಟೆಗಳಲ್ಲಿ ಸುಮಾರು ನೂರು ಕಾರ್ಯಕಾರಿ ಆದೇಶಗಳಿಗೆ ಸಹಿ ಕೂಡ ಹಾಕಿದ್ರು. ಫೆಬ್ರವರಿ ಹತ್ತೊಂಬತ್ತರ ಬಳಿಕ ಅಮೆರಿಕಾದಲ್ಲಿ ಜನಿಸಿದ ಮಕ್ಕಳಿಗೆ ಅಲ್ಲಿನ ಪೌರತ್ವ ನೀಡುವ ಹಕ್ಕನ್ನ ರದ್ದುಪಡಿಸುವ ನಿರ್ಧಾರಕ್ಕೂ ಟ್ರಂಪ್ ಸಹಿ ಹಾಕಿದ್ರು. ಇದಕ್ಕೆ ವಲಸಿಗರಿಂದ ಭಾರೀ ವಿರೋಧ ವ್ಯಕ್ತವಾಗಿತ್ತು. ಈಗ ಕೇವಲ ನಾಲ್ಕು ದಿನಗಳಲ್ಲಿ ಪೌರತ್ವ ರದ್ದುಪಡಿಸುವ ಟ್ರಂಪ್ ನಿರ್ಧಾರಕ್ಕೆ ಕೋರ್ಟ್ ತಡೆ ನೀಡಿದೆ. ಟ್ರಂಪ್ ನಿರ್ಧಾರ ಅಸಂವಿಧಾನಿಕ ಎಂದ ಕೋರ್ಟ್. ಅಧ್ಯಕ್ಷ ಟ್ರಂಪ್ ನಿರ್ಧಾರ ಪ್ರಶ್ನಿಸಿ ವಲಸಿಗರ ಹಕ್ಕು ಸಂಘಟನೆಗಳು, ಹಲವು ರಾಜ್ಯಗಳ ಅಟಾರ್ನಿ ಜನರಲ್ಗಳು ಕೋರ್ಟ್ ಮೆಟ್ಟಿಲೇರಿದ್ರು. ಅರ್ಜಿ ವಿಚಾರಣೆ ನಡೆಸಿದ ಸಿಲಿಯಾಟಲ್ ರಾಜ್ಯದ ನ್ಯಾಯಾಲಯ ಟ್ರಂಪ್ ಆದೇಶಕ್ಕೆ ಹದಿನಾಲ್ಕು ದಿನಗಳ ತಾತ್ಕಾಲಿಕ ತಡೆ ನೀಡಿದೆ. ಪೌರತ್ವ ಹಕ್ಕು ರದ್ದುಪಡಿಸುವ ನಿರ್ಧಾರ ಅಸಂವಿಧಾನಿಕ ಎಂದು ಕೋರ್ಟ್ ಹೇಳಿದೆ. ಈ ಮೂಲಕ ಅಧ್ಯಕ್ಷರಾದ ಆರಂಭದಲ್ಲೇ ಟ್ರಂಪ್ಗೆ ಹಿನ್ನಡೆಯಾದಂತಾಗಿದೆ. ಈಗಿರುವ ಅಮೆರಿಕ ಪೌರತ್ವ ನಿಯಮದ ಪ್ರಕಾರ ಅಮೆರಿಕದಲ್ಲಿ ಜನಿಸಿದ ಯಾವುದೇ ವಿದೇಶಿಗರ ಮಗುವಿಗೆ ಅಲ್ಲಿನ ಪೌರತ್ವ ಪಡೆಯಬಹುದಾಗಿತ್ತು. ಇದನ್ನ ಬಳಸಿಕೊಂಡು ಅನೇಕರು ತಾತ್ಕಾಲಿಕ ವೀಸಾ ಪಡೆದು ಅಮೆರಿಕಕ್ಕೆ ಹೋಗಿ ಮಕ್ಕಳಿಗೆ ಜನ್ಮ ನೀಡುತ್ತಿದ್ರು. ಈ ಮೂಲಕ ಪೋಷಕರು ಅಮೆರಿಕ ನಾಗರಿಕರಾಗಿಲ್ಲದಿದ್ರೂ ಅವರ ಮಕ್ಕಳು ಅಮೆರಿಕ ಪೌರತ್ವದ ಹಕ್ಕು ಪಡೆಯುತ್ತಿದ್ರು. ಇದಕ್ಕೆ ಕಡಿವಾಣ ಹಾಕಲು ಮುಂದಾಗಿದ್ದ ಡೊನಾಲ್ಡ್ ಟ್ರಂಪ್ ಪೋಷಕರಲ್ಲಿ ಒಬ್ಬರಾದರೂ ಅಮೆರಿಕ ನಾಗರಿಕ ಆಗಿರಬೇಕು, ಇಲ್ಲದಿದ್ರೆ ಜನ್ಮಸಿದ್ಧ ಪೌರತ್ವ ಸಿಗದು ಎಂಬ ನಿಯಮಕ್ಕೆ ಅಧ್ಯಕ್ಷ ಟ್ರಂಪ್ ಸಹಿ ಮಾಡಿದ್ರು. ಫೆಬ್ರವರಿ ಹತ್ತೊಂಬತ್ತರ ಬಳಿಕ ಜನಿಸಿದ ವಲಸಿಗರಿಗೆ ಅಮೆರಿಕ ಪೌರತ್ವ ಹಕ್ಕು ನೀಡದಿರಲು ಆದೇಶಿಸಿದ್ರು. ಆದರೆ ಈಗ ಟ್ರಂಪ್ ನಿರ್ಧಾರಕ್ಕೆ ಕೋರ್ಟ್ನಿಂದ ತಡೆ ನೀಡಲಾಗಿದೆ. ಫೆಬ್ರವರಿ ಹತ್ತೊಂಬತ್ತರ ಬಳಿಕ ಮಕ್ಕಳಿಗೆ ಪೌರತ್ವ ಸಿಗದ ಆತಂಕ. ಅವಧಿಗೂ ಮುನ್ನವೇ ಹೆರಿಗೆಗೆ ಮುಗಿಬಿದ್ದ ಗರ್ಭಿಣಿಯರು.
ಫೆಬ್ರವರಿ ಹತ್ತೊಂಬತ್ತರ ಬಳಿಕ ಜನಿಸಿದ ವಿದೇಶಿಗರ ಮಕ್ಕಳಿಗೆ ಅಮೆರಿಕ ಜನ್ಮಸಿದ್ಧ ಪೌರತ್ವ ಹಕ್ಕು ಸಿಗಲ್ಲ ಎಂಬ ಆತಂಕ ಭಾರತೀಯ ಮೂಲದ ದಂಪತಿಗಳನ್ನ ಕಾಡ್ತಿದೆ. ಹೆರಿಗೆ ದಿನಾಂಕ ತುಂಬಾ ದೂರ ಇದ್ರೂ ಫೆಬ್ರವರಿ ಹತ್ತೊಂಬತ್ತರ ಒಳಗೆ ಹೆರಿಗೆ ಮಾಡಿಸುವಂತೆ ಆಸ್ಪತ್ರೆಗಳಲ್ಲಿ ಮುಗಿಬೀಳುತ್ತಿದ್ದಾರೆ. ನಾರ್ಮಲ್ ಬೇಡ, ಸಿಸೇರಿಯನ್ ಮೂಲಕವೇ ಹೆರಿಗೆ ಮಾಡಿಸುವಂತೆ ವೈದ್ಯರ ಮೇಲೆ ದುಂಬಾಲು ಬಿದ್ದಿದ್ದಾರೆ. ಉದ್ಯೋಗ ಅರಸಿ ಉನ್ನತ ಶಿಕ್ಷಣಕ್ಕಾಗಿ ಅಮೆರಿಕಾಗೆ ಹೋಗುವ ವಿದೇಶಿಗರ ಪೈಕಿ ಭಾರತೀಯರೇ ಹೆಚ್ಚು. ಹೆಚ್ ಒನ್ ಬಿ ವೀಸಾ ಮೂಲಕ ಹೋಗಿ ಅಲ್ಲೇ ನೆಲೆಸುವವರೂ ಇದ್ದಾರೆ. ಇಂಥವರಿಗೆ ಈಗ ಮಕ್ಕಳ ಪೌರತ್ವದ ಬಗ್ಗೆ ಚಿಂತೆ ಕಾಡ್ತಿದೆ. ಒಂದು ವೇಳೆ ಅಧ್ಯಕ್ಷ ಟ್ರಂಪ್ ನಿರ್ಧಾರಕ್ಕೆ ಕೋರ್ಟ್ನಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕರೆ ಲಕ್ಷಾಂತರ ವಿದೇಶಿಗರು ಪೌರತ್ವಕ್ಕಾಗಿ ಪರದಾಡುವುದಂತೂ guarantee. Bureau report, news eighteen.